ಕೃಷಿ ಮೇಳ ರೈತರ ಜಾತ್ರೆ. ಧಾರವಾಡ ರೈತರ ಜಾತ್ರೆ ಅಂದ್ರೆ ಅದು ಕೃಷಿ ಮೇಳ. ಪ್ರತಿ ವರ್ಷ ಹೇಗಿತ್ತೋ ಹಾಗೆ ಈ ಬಾರಿಯೂ ರೈತರ ಸಂಭ್ರಮದ ಮೇಳ ಭರ್ಜರಿಯಾಗಿ ಶುರುವಾಯಿತು. ಇಂದು ಎರಡನೇ ದಿನ. ಇಂದು ಕೂಡ ಜನಸಾಗರವೇ ಹರಿದು ಮೇಳ ಮೈದಾನ ತುಂಬಿ ತುಳುಕಿದೆ. ಮೇಳ ಅಂದ್ರೆ ರೈತನ ಸೊಗಡು. ಹೊಸ ಯಂತ್ರೋಪಕರಣ, ಹೊಸ ಬಿತ್ತನೆ ಬೀಜ, ಕೀಟನಾಶಕ, ಔಷಧಿ, ಹವಾಮಾನ ಮಾಹಿತಿ ಎಲ್ಲದರ ಬಗ್ಗೆ ರೈತ ಬಾಂಧವರು ತಿಳಿದುಕೊಳ್ತಾ ಇದ್ದಾರೆ. ಇಷ್ಟಕ್ಕೆ ಸೀಮಿತ ಅಲ್ಲ, ಧಾರವಾಡದಷ್ಟೇ ಅಲ್ಲ, ಹೊರ ಜಿಲ್ಲೆಯವರು ಸ್ಟಾಲ್ ಹಾಕಿ ವಸ್ತು ತೋರಿಸುತ್ತಿದ್ದಾರೆ. ಮೇಳದಲ್ಲಿ ಕೃಷಿ ಸಾಮಗ್ರಿಗಳ ಜೊತೆಗೆ ಉಪ್ಪಿನಕಾಯಿ, ಸಿರಿಧಾನ್ಯ, ಧಾರವಾಡ ಪೇಡ, ಖಾರದ ತಿನಿಸುಗಳು ಜನರ ಗಮನ ಸೆಳೆಯುತ್ತಿವೆ. ಇದು ರೈತನ ಉತ್ಸವ, ರೈತನ ಭವಿಷ್ಯದ ಬಿತ್ತನೆ. ಧಾರವಾಡ ಕೃಷಿ ಮೇಳ ರೈತರ ಕನಸುಗಳಿಗೆ ಹೊಸ ದಾರಿ, ಹಸಿರು ಕ್ರಾಂತಿಗೆ ಹೊಸ ಬೆಳಕು. ಶ್ರೀನಿಧಿ ನ್ಯೂಸ್, ಧಾರವಾಡ.
ಲೋಕದೊಳೆನೆ ನಡೆಯುತ್ತಲಿರಲಿ, ತನ್ನೀ ಕಾರ್ಯವ ಬಿಡನೆಂದು. ರಾಜ್ಯಗಳು ಬಿಸಲಿ, ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳು ಬಿಸಲಿ, ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ! ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ.